ಕಲೆಕ್ಟರ್ ಮೇಡಂ ಒಬ್ಬರು ತಮ್ಮ ಕೆಂಪು ದೀಪದ ಕಾರಿನಲ್ಲಿ ಫೈವ್ ಸ್ಟಾರ್ ಹೋಟೆಲ್ ಗೆ ಬಂದು ತಲುಪಿದರು. ಅಲ್ಲಿಗೆ ಬಂದ ಮೇಲೆ ಅಲ್ಲಿ ಇರುವ ಸ್ಟಾಫ್ ಗಳೆಲ್ಲರೂ ಮತ್ತು ಅಲ್ಲಿರುವ ಎಲ್ಲ ಕಸ್ಟಮರ್ ಗಳು ಕಲೆಕ್ಟರ್ ಸಾಹೇಬರನ್ನು ಅಚ್ಚರಿಯಿಂದ ನೋಡಿದರು. ಅಷ್ಟರಲ್ಲಿ ಕಲೆಕ್ಟರ್ ಸಾಹೇಬರು ಹೋಟೆಲ್ ಒಳಗೆ ಬಂದರು. ಒಳಗೆ ಬಂದ ಮೇಲೆ ಅಲ್ಲಿರುವ ಒಬ್ಬ ವೇಟರ್ ನ ಕಾಲಿಗೆ ಬಿದ್ದಳು. ಈ ದೃಶ್ಯವನ್ನು ನೋಡಿ ಅಲ್ಲಿರುವ ಎಲ್ಲರೂ ದಂಗಾಗಿ ಹೋದರು ಮತ್ತು ಇವರು ಇಷ್ಟೊಂದು ದೊಡ್ಡ ಕಲೆಕ್ಟರ್ ಆಗಿ ಮಾಮೂಲಿ ಒಬ್ಬ ವೇಟರ್ ನ ಕಾಲಿಗೆ ಏಕೆ ಬೀಳುತ್ತಿದ್ದಾರೆಂದು ಹೈರಾಣಾದರು. ಹಾಗಾದರೆ ಆ ಕಲೆಕ್ಟರ್ ಮೇಡಂ ಯಾರು? ಆ ಕಲೆಕ್ಟರ್ ಮೇಡಂಗೂ ಮತ್ತು ಆ ವೇಟರ್ಗೂ ಏನು ಸಂಬಂಧವಿತ್ತು? ಈ ಸತ್ಯ ಘಟನೆಯ ಸತ್ಯಾಸತ್ಯತೆ ಈ ಕಥೆಯಲ್ಲಿದೆ. ಉತ್ತರ ಪ್ರದೇಶದ ಜಿಲ್ಲೆಯಲ್ಲಿ ಒಂದು ಪರಿವಾರವಿತ್ತು. ಆ ಪರಿವಾರದಲ್ಲಿ ಪತಿ ಪತ್ನಿಯ ಜೊತೆಗೆ ಒಬ್ಬಳು ಮಗಳು ಕೂಡ ಇದ್ದಳು. ಪತಿಯ ಹೆಸರು ಅನ್ಮೋಲ್. ಅನ್ಮೋಲ್ ತುಂಬಾ ಕಷ್ಟಪಟ್ಟು ದುಡಿಯುತ್ತಿದ್ದನು. ಕೂಲಿ ಕೆಲಸ ಮಾಡಿ ಹಣವನ್ನು ಸಂಪಾದಿಸುತ್ತಿದ್ದನು. ಇದೇ ಹಣದಲ್ಲಿ ತನ್ನ ಪರಿವಾರವನ್ನು ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದನು. ಅವನ ಮಗಳಿಗೆ 4 ವರ್ಷಗಳಾಗುತ್ತಿದ್ದಂತೆ ಅವನ ಹೆಂಡತಿ ಯಾವುದೋ ಒಂದು ರೋಗದ ಕಾರಣದಿಂದ ಸಾವನ್ನಪ್ಪಿದ್ದಳು. ಪತ್ನಿಯ ಸಾವಿನ ನಂತರ ಈಗ ಮನೆಯಲ್ಲಿ ಅಪ್ಪ ಮತ್ತು ಮಗಳು ಇಬ್ಬರೇ ಇರತೊಡಗಿದರು. ಆಗ ಅನ್ಮೋಲ್ ಮನೆಯವರೆಲ್ಲರೂ ಹೇಳಿದರು, ಮಗ ಏನು ತೊಂದರೆ ಇಲ್ಲ, ನೀನು ಇನ್ನೊಂದು ಮದುವೆ ಮಾಡಿಕೊ, ನೀನಿನ್ನು ತರುಣನಾಗಿದ್ದೀಯಾ ಎಂದಾಗ ಅನ್ಮೋಲ್ ತನ್ನ 4 ವರ್ಷದ ಮಗಳ ಕಡೆಗೆ ನೋಡಿದನು. ಅವಳ ಭವಿಷ್ಯದ ಬಗ್ಗೆ ಯೋಚಿಸಿ ಅವರಲ್ಲಿ ಕ್ಲಿಯರ್ ಕಟ್ ಆಗಿ ಹೇಳಿದನು, ನಾನು ಮತ್ತೊಂದು ಮದುವೆ ಮಾಡಿಕೊಳ್ಳುವುದಿಲ್ಲ. ನನ್ನ ಎರಡನೇ ಹೆಂಡತಿ ಮನೆಗೆ ಬಂದರೆ ನನ್ನ ಮಗಳನ್ನು ಹೇಗೆ ನೋಡಿಕೊಳ್ಳುತ್ತಾಳೋ, ಅವಳು ಹೇಗಿರುತ್ತಾಳೋ. ಈ ರೀತಿ ನಡೆದಿರುವುದನ್ನು ಅನ್ಮೋಲ್ ತನ್ನ ಕಣ್ಣ ಮುಂದೆಯೇ ನೋಡಿದ್ದನು ಮತ್ತು ಹಲವಾರು ಘಟನೆಗಳನ್ನು ಕೇಳಿದ್ದನು. ಅನ್ಮೋಲ್ ತಾನೇ ಸ್ವತಃ ತನ್ನ ಮಗಳನ್ನು ಪಾಲನೆ ಪೋಷಣೆ ಮಾಡಬೇಕೆಂದು ಅಂದುಕೊಂಡನು. ಹಾಗೂ ಹೀಗೋ ಕಷ್ಟಪಟ್ಟು ಕೂಲಿ ಮಾಡಿ ಅವಳನ್ನು ದೊಡ್ಡವಳನ್ನಾಗಿ ಮಾಡಿದನು. ಅವಳ ಹೆಸರು ರಾಧಿಕಾ. ರಾಧಿಕಾ ಈಗ ಶಾಲೆಗೆ ಹೋಗುತ್ತಿದ್ದಳು. ಅನ್ಮೋಲ್ ಕಷ್ಟಪಟ್ಟು ದುಡಿದು ತನ್ನ ಮಗಳ ಬೇಕು ಬೇಡಗಳನ್ನು ಈಡೇರಿಸಿದನು. ಅವಳ ಓದು ಬರಹ ಚೆನ್ನಾಗಿ ನಡೆಯುವಂತೆ ನೋಡಿಕೊಂಡನು. ಹೀಗೆ ಸಮಯ ಕಳೆಯತೊಡಗಿತ್ತು. ಸಮಯ ಕಳೆದಂತೆ ರಾಧಿಕಾ ಕೂಡ ಈಗ 10ನೇ ತರಗತಿಗೆ ಬಂದಿದ್ದಳು. 10ನೇ ತರಗತಿಗೆ ಬರುತ್ತಿದ್ದಂತೆ ಒಂದು ದಿನ ಅನ್ಮೋಲ್ ಅವಳಿಗೆ ಹೇಳಿದನು, ಮಗಳೇ, ನೀನು 10ನೇ ತರಗತಿಯಲ್ಲಿ ಒಳ್ಳೆಯ ರ್ಯಾಂಕ್ ತೆಗೆದುಕೊಂಡು ಪಾಸಾದರೆ ಯಾವುದಾದರೂ ನಿನ್ನ ಒಂದು ಆಸೆಯನ್ನು ನಾನು ಈಡೇರಿಸುತ್ತೇನೆ. ಅವರು ಬಡವರಾಗಿದ್ದರು. ಆದರೂ ಅನ್ಮೋಲ್ ತನ್ನ ಮಗಳಿಗೆ ನಿನ್ನ ಆಸೆಯನ್ನು ಈಡೇರಿಸುತ್ತೇನೆ ಎಂದು ಹೇಳುತ್ತಿದ್ದನು. ಇದರಿಂದ ರಾಧಿಕಾ ತುಂಬಾ ಖುಷಿಯಾದಳು ಮತ್ತು ಹೇಳಿದಳು, ಅಪ್ಪ, ನಿಜವಾಗಲೂ ನೀವು ನನ್ನ ಆಸೆಯನ್ನು ಈಡೇರಿಸುತ್ತೀರಾ ಎಂದಾಗ ಅನ್ಮೋಲ್ ಹೇಳಿದನು, ಹೌದು ಮಗಳೇ, ಅವಶ್ಯವಾಗಿ ನಿನ್ನ ಆಸೆಯನ್ನು ಈಡೇರಿಸುತ್ತೇನೆ. ಆಗ ರಾಧಿಕಾ ಹೇಳಿದಳು, ಅಪ್ಪ, ಒಂದು ವೇಳೆ ನಾನು 10ನೇ ತರಗತಿಯಲ್ಲಿ ಒಳ್ಳೆಯ ಅಂಕಗಳನ್ನು ತೆಗೆದುಕೊಂಡು ಪಾಸಾದರೆ ನೀವು ನನಗೆ ಯಾವುದಾದರೂ ಒಳ್ಳೆಯ ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ದೋಸೆಯನ್ನು ತಿನ್ನಿಸಬೇಕು. ನನಗೆ ಇದೊಂದೇ ಆಸೆ ಇದೆ. ನಾನು ಫೈವ್ ಸ್ಟಾರ್ ಹೋಟೆಲ್ನ ಒಳಗೆ ಕುಳಿತು ದೋಸೆಯನ್ನು ತಿನ್ನಲು ಬಯಸಿದ್ದೇನೆ. ಇದಾದ ಮೇಲೆ ಅನ್ಮೋಲ್ ತನ್ನ ಮಗಳಿಗೆ ಮಾತು ಕೊಟ್ಟನು. ಮತ್ತೊಂದು ಕಡೆ ರಾಧಿಕಾ ಹಗಲು ರಾತ್ರಿ ಮನಸ್ಸಿಟ್ಟು ಓದಲು ಶುರು ಮಾಡಿದಳು. ತುಂಬಾ ಕಷ್ಟಪಟ್ಟು ಓದಿ ಒಳ್ಳೆಯ ತಯಾರಿಯ ಜೊತೆಗೆ ಬೋರ್ಡ್ ಎಕ್ಸಾಮ್ ಬರೆದಳು. ಆನಂತರ ರಾಧಿಕಾ ತುಂಬಾ ಒಳ್ಳೆಯ ಅಂಕಗಳನ್ನು ಪಡೆದುಕೊಂಡು ಉತ್ತಮ ದರ್ಜೆಯಲ್ಲಿ ಪಾಸ್ ಕೂಡ ಆದಳು. ರಾಧಿಕಾ ಒಳ್ಳೆಯ ಅಂಕಗಳನ್ನು ಪಡೆದುದಲ್ಲದೆ ಇಡೀ ಜಿಲ್ಲೆಗೆ ಟಾಪ್ ಆಗಿ ಹೊರಹೊಮ್ಮಿದಳು. ತನ್ನ ಮಗಳು ಇಡೀ ಜಿಲ್ಲೆಗೆ ಫಸ್ಟ್ ರ್ಯಾಂಕ್ ಬಂದಿದ್ದಾಳೆ ಎಂದು ತಿಳಿದು ಅನ್ಮೋಲ್ನ ಖುಷಿಗೆ ಪಾರವೇ ಇರಲಿಲ್ಲ. ಅವನು ಹೇಳಿದನು, ಮಗಳೇ, ನೀನು ಇಡೀ ಜಿಲ್ಲೆಗೆ ಟಾಪ್ ಬಂದಿದ್ದೀಯ. ಹಾಗಾಗಿ ನಾನು ನಿನ್ನ ಇಚ್ಛೆಯನ್ನು ಪೂರ್ಣಗೊಳಿಸುತ್ತೇನೆ. ಇದಕ್ಕಾಗಿಯೇ ಅವಳ ತಂದೆ ತುಂಬಾ ದಿನಗಳಿಂದ ತನ್ನ ಮಗಳ ಆಸೆಯನ್ನು ಈಡೇರಿಸಲು ಸಾಕಷ್ಟು ಹಣವನ್ನು ಕೂಡಿಟ್ಟಿದ್ದ. ತನ್ನ ಮಗಳಿಗೆ ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ದೋಸೆಯನ್ನು ತಿನ್ನಿಸಲು ಹಣವನ್ನು ಕೂಡಿಟ್ಟಿದ್ದ. ಒಂದು ವೇಳೆ ಅವಳಿಗೆ ಹೆಚ್ಚು ಅಂಕ ಬರದಿದ್ದರೂ ಕೂಡ ಆಗಲೂ ಫೈವ್ ಸ್ಟಾರ್ ಹೋಟೆಲ್ಗೆ ಅವಳನ್ನು ಕರೆದುಕೊಂಡು ಹೋಗಿ ದೋಸೆ ತಿನ್ನಿಸಲು ತೀರ್ಮಾನಿಸಿದ್ದನು. ಆದರೆ ಈಗ ಅವನಿಗೆ ಇಮ್ಮಡಿ ಖುಷಿಯಾಯಿತು. ಅವಳನ್ನು ಫೈವ್ ಸ್ಟಾರ್ ಹೋಟೆಲ್ಗೆ ಕರೆದುಕೊಂಡು ಹೋಗಲು ತಯಾರಾದನು. ತನ್ನ ಮಗಳಿಗೂ ಹೇಳಿದನು, ಮಗಳೇ, ನಾನು ನಿನಗೆ ಕೊಟ್ಟ ಮಾತಿನಂತೆ ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ದೋಸೆ ತಿನ್ನಿಸುತ್ತೇನೆ. ಇಂದು ನಾವು ಹೋಗೋಣ, ರೆಡಿಯಾಗು ಎಂದು ಹೇಳಿ ತನ್ನ ಮಗಳನ್ನು ಕರೆದುಕೊಂಡು ಅಲ್ಲಿಯ ಒಂದು ಪ್ರಸಿದ್ಧವಾದ ಫೈವ್ ಸ್ಟಾರ್ ಹೋಟೆಲ್ಗೆ ಬಂದು ತಲುಪಿದನು. ಅನ್ಮೋಲ್ ಒಂದು ಸಾಧಾರಣವಾದ ಬಟ್ಟೆಯನ್ನು ತೊಟ್ಟುಕೊಂಡಿದ್ದನು. ಅವನು ತೊಟ್ಟಿರುವ ಬಟ್ಟೆ ತುಂಬಾ ಹಳೆಯದಾಗಿತ್ತು. ಅದೇ ಬಟ್ಟೆಯನ್ನು ತೊಟ್ಟು ಅವನು ತನ್ನ ಮಗಳ ಜೊತೆಗೆ ಫೈವ್ ಸ್ಟಾರ್ ಹೋಟೆಲ್ನ ಒಂದು ಟೇಬಲ್ನಲ್ಲಿ ಬಂದು ಕುಳಿತುಕೊಂಡನು. ಅಲ್ಲಿ ಊಟ ಮಾಡುತ್ತಿರುವವರೆಲ್ಲರೂ ಇವನ ಕಡೆಗೆ ವಿಚಿತ್ರವಾಗಿ ನೋಡತೊಡಗಿದರು ಮತ್ತು ಏನೇನೋ ಹೇಳತೊಡಗಿದರು. ಆಗ ಅವರ ಬಳಿ ಒಬ್ಬ ವೇಟರ್ ಬಂದನು. ಆ ವೇಟರ್ನ ಹೆಸರು ರಮೇಶ್. ಅವನು ಅನ್ಮೋಲ್ನಲ್ಲಿ ಕೇಳಿದನು, ಸರ್ ಹೇಳಿ, ನಿಮಗೆ ಏನು ಬೇಕು? ಊಟವೇ ಅಥವಾ ತಿಂಡಿ ತರಲೇ ಎಂದಾಗ ಅನ್ಮೋಲ್ ಹೇಳಿದನು, ನನ್ನ ಮಗಳಿಗಾಗಿ ಒಂದು ದೋಸೆಯನ್ನು ತಂದುಕೊಡು ಎಂದಾಗ ರಮೇಶ್ ಕೇಳಿದನು, ಸರ್ ನಿಮಗಾಗಿ ಏನು ತರಲಿ ಎಂದಾಗ ಅನ್ಮೋಲ್ ಹೇಳಿದನು, ನನಗೇನು ಬೇಡ, ನಾನು ಕೇವಲ ನನ್ನ ಮಗಳಿಗಾಗಿ ಅವಳ ಆಸೆಯಂತೆ ದೋಸೆ ತಿನ್ನಿಸಲು ಇಲ್ಲಿಗೆ ಬಂದಿದ್ದೇನೆ. ಏಕೆಂದರೆ ಇವಳು ತನ್ನ ಆಸೆಯನ್ನು ನನ್ನಲ್ಲಿ ಹೇಳಿಕೊಂಡಿದ್ದಳು. ಒಂದು ವೇಳೆ ನಾನು 10ನೇ ತರಗತಿಯಲ್ಲಿ ಹೆಚ್ಚು ಅಂಕ ತೆಗೆದುಕೊಂಡು ಪಾಸ್ ಮಾಡಿದರೆ ನೀವು ನನಗೆ ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ದೋಸೆ ತಿನ್ನಿಸಬೇಕು ಎಂದು ಹೇಳಿದ್ದಳು. ನನ್ನ ಮಗಳಿಗೆ ದೋಸೆ ತಿನ್ನಿಸುವಷ್ಟು ಮಾತ್ರ ನನ್ನ ಬಳಿ ಹಣವಿದೆ. ಅದಕ್ಕಿಂತಲೂ ಹೆಚ್ಚು ಹಣ ನನ್ನ ಬಳಿ ಇಲ್ಲ. ನೀವು ಕೇವಲ ನನ್ನ ಮಗಳಿಗಾಗಿ ದೋಸೆಯನ್ನು ತೆಗೆದುಕೊಂಡು ಬನ್ನಿ. ಅವಳು ಅವಳ ಇಷ್ಟದ ಪ್ರಕಾರ ದೋಸೆ ತಿಂದರೆ ನನಗೂ ಕೂಡ ಸಮಾಧಾನವಾಗುವುದು. ಅನ್ಮೋಲ್ನ ಮಾತುಗಳು ರಮೇಶ್ನ ಮನಸ್ಸಿಗೆ ನಾಟಿತು. ಅವನು ಅಲ್ಲಿಂದ ಹೊರಟು ಬಂದು ಹೋಟೆಲ್ನ ಮಾಲೀಕರ ಬಳಿ ಬಂದು ತಲುಪಿದನು. ಮಾಲೀಕರೇ, ಅಲ್ಲಿ ಆ ಟೇಬಲ್ ಬಳಿ ಬಡವನೊಬ್ಬ ತನ್ನ ಮಗಳ ಜೊತೆಗೆ ಕುಳಿತುಕೊಂಡಿದ್ದಾನೆ. ಅವನ ಮಗಳು 10ನೇ ತರಗತಿಯಲ್ಲಿ ಇಡೀ ಜಿಲ್ಲೆಗೆ ಟಾಪ್ ಅಂಕಗಳನ್ನು ತೆಗೆದುಕೊಂಡಿದ್ದಾಳೆ. ಅವನು ತನ್ನ ಮಗಳ ಆಸೆಯಂತೆ ಅವಳಿಗೆ ದೋಸೆ ತಿನ್ನಿಸಲು ಇಲ್ಲಿಗೆ ಬಂದಿದ್ದಾನೆ. ಆದರೆ ಅವನು ಕೂಡ ತನ್ನ ಮಗಳ ಜೊತೆಗೆ ಕುಳಿತು ತಿನ್ನಲಿ ಅನ್ನೋದು ನನ್ನ ಆಸೆ. ನಾನು ಇವರಿಗಾಗಿ ಏನಾದರೂ ಸಹಾಯ ಮಾಡಬೇಕೆಂದಿದ್ದೇನೆ. ಅವರಿಗೆ ನನ್ನ ಕಡೆಯಿಂದ ತಿಂಡಿ ಕೊಡಿಸಲು ಬಯಸಿದ್ದೇನೆ. ಆದರೆ ನನ್ನ ಬಳಿ ಈಗ ಹಣವಿಲ್ಲ. ಆದರೆ ನನಗೆ ಬರುವ ಸಂಬಳದಿಂದ ಇವರಿಗೆ ನೀಡುವ ತಿಂಡಿ ಹಣವನ್ನು ಕಟ್ ಮಾಡಿಕೊಳ್ಳಿ. ಈ ಮಾತನ್ನು ಕೇಳಿ ಹೋಟೆಲ್ ಮಾಲೀಕ ರಮೇಶ್ನಲ್ಲಿ ಹೇಳಿದನು, ಏನಪ್ಪಾ, ಎಲ್ಲ ಒಳ್ಳೆತನ ನೀನೇ ಬಾಚಿಕೊಳ್ಳುತ್ತೀಯೇನು? ನಮಗೂ ಒಂದು ಅವಕಾಶ ಕೊಡಪ್ಪ. ಅವರ ಈ ಮಾತು ಕೇಳಿ ರಮೇಶ್ನಿಗೆ ತುಂಬ ಆಶ್ಚರ್ಯವಾಯಿತು. ಆಗ ಮಾಲೀಕರು ಅವನಲ್ಲಿ ಹೇಳಿದರು, ರಮೇಶ್, ಆ ರೀತಿ ಏನೂ ಇಲ್ಲ. ಒಂದು ವೇಳೆ ಈ ಹೆಣ್ಣು ಮಗಳು ಇಡೀ ಜಿಲ್ಲೆಗೆ ಟಾಪ್ ಆಗಿದ್ದಾಳೆ ಅಂದರೆ ನಮಗೂ ಕೂಡ ಇದು ಗೌರವದ ವಿಷಯವೇ. ಈ ಹುಡುಗಿ ನಮ್ಮ ಜಿಲ್ಲೆಯ ನಮ್ಮ ಪಟ್ಟಣದವಳಾಗಿದ್ದಾಳೆ. ನಾವು ಈ ಖುಷಿಯ ಕ್ಷಣದ ಅವಕಾಶವನ್ನು ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಆಚರಿಸೋಣ.
ಇಲ್ಲಿ ಎಷ್ಟು ಜನ ಊಟ ತಿಂಡಿ ಮಾಡಲು ಕುಳಿತುಕೊಂಡಿದ್ದಾರೋ ಅವರೆಲ್ಲರಿಗೂ ಫ್ರೀಯಾಗಿ ನೀಡೋಣ ಎಂದು ಹೇಳಿ ಮಾಲೀಕರು ಒಂದು ಟೇಬಲ್ ಅನ್ನು ಚೆನ್ನಾಗಿ ಕ್ಲೀನ್ ಮಾಡಿಸಿದರು ಮತ್ತು ಒಬ್ಬ ವೇಟರ್ನನ್ನು ಕೇಕ್ ತರಿಸಲು ಹೊರಗಡೆ ಕಳಿಸಿದರು. ಸ್ವಲ್ಪ ಹೊತ್ತಿನಲ್ಲಿ ಕೇಕ್ ಬಂದಿತ್ತು. ಕೇಕನ್ನು ಆ ಟೇಬಲ್ ಮೇಲೆ ಇಟ್ಟು ತುಂಬಾ ಚೆನ್ನಾಗಿ ಶೃಂಗರಿಸಿದರು. ತಕ್ಷಣ ಹೋಟೆಲ್ ಮಾಲೀಕರು ಅನ್ಮೋಲ್ ಮತ್ತು ಅವನ ಮಗಳ ಬಳಿ ಬಂದರು. ಅವರನ್ನು ತುಂಬಾ ಗೌರವದೊಂದಿಗೆ ಕೇಕ್ನೊಂದಿಗೆ ಶೃಂಗರಿಸಲ್ಪಟ್ಟ ಟೇಬಲ್ ಬಳಿಗೆ ಕರೆದುಕೊಂಡು ಬಂದರು. ಇದಾದ ಮೇಲೆ ಹೋಟೆಲ್ನಲ್ಲಿ ಅನೌನ್ಸ್ ಮಾಡಿದರು, ಇವಳು ನಮ್ಮ ಸಿಟಿಯ ಹುಡುಗಿಯಾಗಿದ್ದಾಳೆ. 10ನೇ ತರಗತಿಯಲ್ಲಿ ಇವಳು ನಮ್ಮ ಇಡೀ ಜಿಲ್ಲೆಗೆ ರ್ಯಾಂಕ್ ಬಂದಿದ್ದಾಳೆ. ಇದೇ ಖುಷಿಯಿಂದ ಇಂದು ಇಲ್ಲಿ ಎಷ್ಟು ಜನ ಊಟ ಮಾಡುತ್ತಿದ್ದೀರೋ ಅವರೆಲ್ಲರಿಗೂ ಹೋಟೆಲ್ ಮಾಲೀಕರ ಕಡೆಯಿಂದ ಫ್ರೀಯಾಗಿ ಊಟ ತಿಂಡಿಯನ್ನು ನೀಡಲಾಗುತ್ತದೆ ಎಂದು ಹೇಳಿ ರಾಧಿಕಾಳಿಂದ ಕೇಕ್ ಕಟ್ ಮಾಡಿಸಿದರು ಮತ್ತು ಅವರಿಗೆ ಒಳ್ಳೊಳ್ಳೆಯ ಊಟವನ್ನು ತಿಂಡಿ ತಿನಿಸುಗಳನ್ನು ಸರ್ವ್ ಮಾಡಿದರು. ಇದೆಲ್ಲವನ್ನು ನೋಡಿ ಅನ್ಮೋಲ್ನಿಗೆ ತುಂಬಾ ಅಚ್ಚರಿಯಾಯಿತು ಮತ್ತು ತುಂಬಾ ಚಿಂತೆಗೊಳಗಾದನು. ಅವನು ಯೋಚಿಸತೊಡಗಿದನು, ಈಗ ಖರ್ಚು ಮಾಡಿದ ಎಲ್ಲ ಹಣವನ್ನು ತನ್ನಲ್ಲಿ ಕೇಳಿದರೆ ಏನು ಮಾಡುವುದು? ಏಕೆಂದರೆ ನನ್ನ ಬಳಿ ನನ್ನ ಮಗಳಿಗೆ ದೋಸೆ ತಿನ್ನಿಸುವಷ್ಟು ಮಾತ್ರ ಹಣವಿದೆ ಎಂದು ಯೋಚನೆಯಲ್ಲಿ ಮುಳುಗಿದನು ಮತ್ತು ವೇಟರ್ನಲ್ಲಿ ಹೇಳಿದನು, ನೋಡಣ್ಣ, ಅಷ್ಟು ಹಣ ನನ್ನ ಬಳಿ ಇಲ್ಲ, ನನಗೆ ಏನು ಬೇಡ. ಆಗ ವೇಟರ್ ಹೇಳಿದನು, ನಾನು ಹೋಟೆಲ್ ಮಾಲೀಕರಿಗೆ ಮೊದಲೇ ಎಲ್ಲ ವಿಷಯವನ್ನು ಹೇಳಿದ್ದೆ, ಅವರೇ ಇದೆಲ್ಲ ಅರೇಂಜ್ಮೆಂಟ್ ಮಾಡಿಸಿದ್ದಾರೆ. ಅವರು ಹೇಳಿದ್ದಾರೆ, ಒಂದು ವೇಳೆ ನಮ್ಮ ಪಟ್ಟಣದ ಹುಡುಗಿ ಜಿಲ್ಲೆಗೆ ಟಾಪ್ ಬಂದಿದ್ದಾಳೆ ಎಂದರೆ ನಮ್ಮ ಕಡೆಯಿಂದ ಪಾರ್ಟಿ ಕೊಡಿಸುವುದು ನಮ್ಮ ಕರ್ತವ್ಯ ಎಂದಿದ್ದಾರೆ. ಅದಾದ ಮೇಲೆ ಹೋಟೆಲ್ ಮಾಲೀಕರು ಕೂಡ ಅಲ್ಲಿಗೆ ಬಂದರು. ಅವರು ಕೂಡ ಅನ್ಮೋಲ್ಗೆ ಎಲ್ಲ ವಿಷಯವನ್ನು ಹೇಳಿ ಸಮಾಧಾನ ಮಾಡಿದರು. ಆನಂತರ ಅವರ ಮಾತು ಕೇಳಿ ಅನ್ಮೋಲ್ನ ಕಣ್ಣುಗಳಲ್ಲಿ ನೀರು ತುಂಬಿತ್ತು. ಅವನು ಹೋಟೆಲ್ ಮಾಲೀಕರ ಮುಂದೆ ಕೈಗಳನ್ನು ಜೋಡಿಸಿ ಬಿಕ್ಕಿ ಬಿಕ್ಕಿ ಅಳತೊಡಗಿದನು. ಏಕೆಂದರೆ ಅನ್ಮೋಲ್ನು ತನ್ನ ಮಗಳಿಗಾಗಿ ಒಬ್ಬ ಫೈವ್ ಸ್ಟಾರ್ ಹೋಟೆಲ್ನ ಮಾಲೀಕರು ಹೀಗೆಲ್ಲ ಸೆಲೆಬ್ರೇಷನ್ ಮಾಡಬಹುದು ಎಂದು ಯೋಚಿಸಿರಲಿಲ್ಲ. ಏಕೆಂದರೆ ಅವನು ತುಂಬಾ ಬಡವನಾಗಿದ್ದನು. ಶ್ರೀಮಂತರು ಎಂದಿಗೂ ಬಡವರಿಗೆ ಈ ರೀತಿ ಸಹಾಯವನ್ನು ಮಾಡುವುದಿಲ್ಲ ಎಂದು ಅವನು ಕೇಳಿದ್ದನು ಮತ್ತು ಯಾವಾಗಲೂ ಶ್ರೀಮಂತರ ಬಗ್ಗೆ ಹೀಗೆ ಯೋಚಿಸುತ್ತಿದ್ದನು. ಆದರೆ ಇಂದು ಆ ಮಾತು ಸುಳ್ಳಾಗಿತ್ತು. ಈಗ ಅನ್ಮೋಲ್ ತುಂಬಾ ಖುಷಿಯಿಂದ ತನ್ನ ಮಗಳ ಜೊತೆಗೆ ಅಲ್ಲಿ ಊಟ ಮಾಡಿದನು ಮತ್ತು ಹೋಟೆಲ್ ಮಾಲೀಕರು ತಮ್ಮ ಕಡೆಯಿಂದ ಅವರಿಗೆ ತುಂಬಾ ಮಿಠಾಯಿಗಳನ್ನು ನೀಡಿದರು ಮತ್ತು ಹೇಳಿದರು, ಮಗಳು ರ್ಯಾಂಕ್ನಲ್ಲಿ ಪಾಸಾಗಿದ್ದಾಳೆ, ಹೋಗಿ ನಿಮ್ಮ ಬೀದಿ ಎಲ್ಲರಿಗೂ ಸಿಹಿ ಹಂಚು. ಏಕೆಂದರೆ ತಮ್ಮ ಬೀದಿಯ ಹುಡುಗಿಯೊಬ್ಬಳು ರ್ಯಾಂಕ್ನಲ್ಲಿ ಪಾಸ್ ಆಗಿದ್ದಾಳೆಂದು ಎಲ್ಲರಿಗೂ ತಿಳಿಯಲಿ ಎಂದು ಹೇಳಿದರು. ಇದೆಲ್ಲವನ್ನು ನೋಡುತ್ತಾ ರಾಧಿಕಾಳ ಮೇಲೆ ಅದು ತುಂಬಾ ಪ್ರಭಾವ ಬೀರಿತ್ತು ಮತ್ತು ಅವಳು ಯೋಚಿಸಿದಳು, ನಾನು ಸ್ವಲ್ಪ ಕಷ್ಟಪಟ್ಟೆ. ಕಷ್ಟಪಟ್ಟು ಓದಿ ಇಡೀ ಜಿಲ್ಲೆಗೆ ರ್ಯಾಂಕ್ ಬಂದೆ. ಟಾಪ್ ಬಂದಾಗ ನನಗೆ ಇಷ್ಟೆಲ್ಲ ಗೌರವ ಆದರವನ್ನು ನೀಡುತ್ತಿದ್ದಾರೆ. ಎಲ್ಲರೂ ನಾನು ದೊಡ್ಡ ಸಾಧನೆ ಮಾಡಿದ್ದೇನೆಂದು ನನ್ನನ್ನು ಗೌರವ ಭಾವದಿಂದ ನೋಡುತ್ತಿದ್ದಾರೆ ಎನ್ನುತ್ತಾ ಹೋಟೆಲ್ ಮಾಲೀಕರು ಮತ್ತು ವೇಟರ್ ಕಡೆಗೆ ನೋಡಿ ಅವಳ ಕಣ್ಣು ತುಂಬಿ ಬಂದಿತ್ತು. ನಂತರ ತನ್ನನ್ನು ತಾನು ತಡೆದುಕೊಂಡಳು. ಮತ್ತೆ ತನ್ನ ತಂದೆಯ ಜೊತೆಗೆ ಮನೆಗೆ ಬಂದಳು. ಮನೆಗೆ ಬಂದ ಮೇಲೆ ಇಡೀ ಏರಿಯಾದಲ್ಲಿ ಮಿಠಾಯಿ ಹಂಚಿದಳು. ಆಗ ಎಲ್ಲರೂ ರಾಧಿಕಾಳೊಂದಿಗೆ ತುಂಬಾ ಗೌರವಪೂರ್ವಕವಾಗಿ ನಡೆದುಕೊಂಡರು. ಅವಳಿಗೆ ಮರ್ಯಾದೆಯನ್ನು ನೀಡಿದರು ಮತ್ತು ಅವಳ ತಂದೆಯನ್ನು ಕೂಡ ವಾರೆವಾ, ತಂದೆ ಎಂದರೆ ಹೀಗಿರಬೇಕು ಎಂದು ಹೊಗಳಿದರು. ಇದಾದ ಮೇಲೆ ರಾಧಿಕಾಳು ಮನದಲ್ಲೇ ಯೋಚಿಸಿದಳು, ಇಂದು ನಮ್ಮ ಜೊತೆ ಏನೇ ನಡೆದಿದ್ದರೂ ಅದು ತನ್ನ ಓದಿನ ಫಲವೇ ಆಗಿತ್ತು. ಜನರ ಈ ಗೌರವ, ಮರ್ಯಾದೆ ಎಲ್ಲವೂ ನನಗೆ ದೊರೆತಿತ್ತು. ಅದರಿಂದ ಇನ್ನು ಮುಂದೆ ಕೂಡ ನಾನು ಚೆನ್ನಾಗಿ ಓದಿ ಒಂದು ಒಳ್ಳೆಯ ಪದವಿಯನ್ನು ಪಡೆದುಕೊಳ್ಳುತ್ತೇನೆ. ಅವಳ ತಲೆಯಲ್ಲಿ ಆ ಹೋಟೆಲ್ ಮಾಲೀಕರು ಮತ್ತು ವೇಟರ್ ಮಾಡಿದ ಸನ್ಮಾನವೇ ಅವಳ ತಲೆಯಲ್ಲಿ ಗುಂಗುಡುತ್ತಿತ್ತು. ಅವರ ಮುಖಚರ್ಯೆ ಅವಳ ಮನಪಟಲದಲ್ಲಿ ಅಚ್ಚೊತ್ತಿತ್ತು. ಹೀಗೆ ಸಮಯ ಕಳೆಯತೊಡಗಿತ್ತು. ಸಮಯದ ಜೊತೆಗೆ ರಾಧಿಕಾ ತನ್ನ ವಿದ್ಯಾಭ್ಯಾಸವನ್ನು ಕೂಡ ಮುಂದುವರಿಸಿದಳು. ಅವಳು ಇನ್ನೂ ಹೆಚ್ಚು ಮನಸ್ಸಿಟ್ಟು ಅಭ್ಯಾಸವನ್ನು ಮಾಡಿದಳು. ಅವಳು ಓದುವುದರಲ್ಲಿ ಬರೆಯುವುದರಲ್ಲಿ ತುಂಬ ಬುದ್ಧಿವಂತೆಯಾಗಿದ್ದಳು. ಇದೇ ಕಾರಣಕ್ಕಾಗಿ ಅವಳ ಶ್ರಮ ವ್ಯರ್ಥವಾಗಲಿಲ್ಲ. ಒಂದು ದಿನ ಅವಳು ಜಿಲ್ಲಾ ಕಲೆಕ್ಟರ್ ಆಗಿ ನೇಮಕಗೊಂಡಳು. ಕಲೆಕ್ಟರ್ ಆಗುತ್ತಿದ್ದಂತೆಯೇ ಅವಳು ತನ್ನ ತಂದೆಗೆ ಕಾಲ್ ಮಾಡಿದಳು ಮತ್ತು ಹೇಳಿದಳು, ಅಪ್ಪ, ನಿಮ್ಮ ಮಗಳು ಜಿಲ್ಲಾ ಕಲೆಕ್ಟರ್ ಆಗಿ ಆಯ್ಕೆಯಾಗಿದ್ದೇನೆ. ಈ ಮಾತನ್ನು ಕೇಳಿ ಅವಳ ಅಪ್ಪ ಖುಷಿಯಿಂದ ಕುಣಿದು ಕುಪ್ಪಳಿಸಿದರು. ಅನ್ಮೋಲ್ ಎಷ್ಟೊಂದು ಖುಷಿಯಾದನೆಂದರೆ ರಾಧಿಕಾ 10ನೇ ತರಗತಿಯಲ್ಲಿ ಟಾಪರ್ ಆದಾಗ ಎಷ್ಟು ಖುಷಿಯಾಗಿದ್ದನೋ ಈಗಲೂ ಕೂಡ ಅಷ್ಟೇ ಖುಷಿಯಾದನು. ಮತ್ತು ಅನ್ಮೋಲ್ ಹೇಳಿದನು, ಮಗಳೇ, ನನಗೆ ತುಂಬ ಸಂತೋಷವಾಯಿತು. ಅಂತೂ ನೀನು ನನ್ನ ಆಸೆಯನ್ನು ಈಡೇರಿಸಿಬಿಟ್ಟೆ. ಈಗ ಹೇಳು, ನಿನಗೆ ಏನು ಬೇಕು? ಇದನ್ನು ಕೇಳಿದ ಮೇಲೆ ರಾಧಿಕಾಳಿಗೆ ಹಳೆಯ ನೆನಪು ಮರುಕಳಿಸಿತು. ಅವಳು 10ನೇ ತರಗತಿಯ ಬೋರ್ಡ್ ಎಕ್ಸಾಮ್ ಪಾಸಾದ ಮೇಲೆ ಯಾವ ಘಟನೆ ನಡೆದಿತ್ತೋ ಅದು ನೆನಪಾಯಿತು. ಆ ಸಮಯದಲ್ಲಿ ಅವಳನ್ನು ಅನ್ಮೋಲ್ ಒಂದು 5 ಸ್ಟಾರ್ ಹೋಟೆಲ್ಗೆ ಕರೆದುಕೊಂಡು ಹೋಗಿದ್ದನು. ಆ ಹೋಟೆಲ್ನ ಮಾಲೀಕರು ತುಂಬ ಪ್ರೀತಿಯಿಂದ ಆದರದಿಂದ ಬರಮಾಡಿಕೊಂಡು ತನ್ನ ಸಾಧನೆಯ ಈ ಸೆಲೆಬ್ರೇಷನ್ ಮಾಡಿದ್ದರು. ಇದೆಲ್ಲವೂ ಅವಳ ತಲೆಯಲ್ಲಿ ಈಗ ಕಣ್ಣ ಮುಂದೆ ಮೂಡಿತ್ತು. ನಂತರ ಯೋಚಿಸಿದಳು, ನಾನೀಗ ಕಲೆಕ್ಟರ್ ಅಂತೂ ಆಗಿದ್ದೇನೆ, ಆದರೆ ಒಂದು ಬಾರಿ ಆ ಹೋಟೆಲ್ ಮಾಲೀಕರು ಮತ್ತು ವೇಟರ್ನನ್ನು ಅವಶ್ಯವಾಗಿ ಭೇಟಿಯಾಗಬೇಕು. ಮತ್ತು ಇಂದು ರಾಧಿಕಾ ಏನೇ ಆಗಿದ್ದರೂ ಅದು ಅವರ ಕಾರಣದಿಂದಾಗಿಯೇ ಆಗಿದ್ದಳು. ಒಂದು ವೇಳೆ ಆ ಸಮಯದಲ್ಲಿ ಅವರು ಆ ರೀತಿ ಪ್ರೋತ್ಸಾಹಿಸದಿದ್ದರೆ ಬಹುಶಃ ರಾಧಿಕಾ ಇಷ್ಟೊಂದು ಉನ್ನತ ಮಟ್ಟಕ್ಕೆ ತಲುಪುತ್ತಿರಲಿಲ್ಲ, ಇಷ್ಟೊಂದು ದೊಡ್ಡ ಹುದ್ದೆಯನ್ನು ಅಲಂಕರಿಸುತ್ತಿರಲಿಲ್ಲ. ಹೀಗೆ ಸಮಯ ಕಳೆಯಿತು. ಅವಳ ಟ್ರೈನಿಂಗ್ ಕೂಡ ಕಂಪ್ಲೀಟ್ ಆಯಿತು. ಆನಂತರ ಅವಳ ಪೋಸ್ಟಿಂಗ್ ಒಂದು ಸಿಟಿಯಲ್ಲಿ ಆಯಿತು. ಪೋಸ್ಟಿಂಗ್ ಆದ ಮೇಲೆ ಅವಳಿಗೆ ಸರ್ಕಾರಿ ಗಾಡಿ ಕೂಡ ದೊರೆಯಿತು. ನಂತರ ಅವಳು ಕೆಂಪು ದೀಪದ ಕಾರಿನಲ್ಲಿ ಸೀದಾ ಆ 5 ಸ್ಟಾರ್ ಹೋಟೆಲ್ಗೆ ಬಂದು ತಲುಪಿದಳು. ಸರ್ಕಾರಿ ಗಾರ್ಡ್ನೊಂದಿಗೆ ರಾಧಿಕಾ ಅಲ್ಲಿ ತಲುಪಿದಾಗ ಹೋಟೆಲ್ ಒಳಗೆ ಊಟ ಮಾಡುತ್ತಿರುವವರು ಮತ್ತು ಅಲ್ಲಿರುವ ಎಲ್ಲ ಸ್ಟಾಫ್ಗಳು ಅಚ್ಚರಿಯಿಂದ ಇವಳನ್ನೇ ನೋಡತೊಡಗಿದರು. ನಂತರ ರಾಧಿಕಾ ಹೋಟೆಲ್ ಒಳಗಡೆ ಬಂದಳು. ಎಲ್ಲ ಕಡೆ ನೋಡಿದಳು. ನೋಡುತ್ತಲೇ ರಮೇಶ್ ಎಂಬ ವೇಟರ್ನನ್ನು ಗುರುತಿಸಿ ಅವನ ಕಾಲು ಮುಟ್ಟಿ ನಮಸ್ಕರಿಸಿದಳು. ಈ ದೃಶ್ಯವನ್ನು ನೋಡಿ ರಮೇಶ್ನು ಕೂಡ ಅಚ್ಚರಿಗೊಂಡನು. ಅವನು ಅವಳನ್ನು ಮೇಲಕ್ಕೆತ್ತುತ್ತಾ ಹೇಳಿದನು, ಮೇಡಮ್, ನೀವೇಕೆ ನನ್ನ ಕಾಲಿಗೆ ಬೀಳುತ್ತಿದ್ದೀರಿ ಎಂದಾಗ ರಾಧಿಕಾ ಮುಗುಳ್ನಕ್ಕಳು. ಇದನ್ನು ನೋಡಿ ಅಲ್ಲಿರುವವರೆಲ್ಲರೂ ಅಚ್ಚರಿಗೊಂಡರು. ಇಷ್ಟೊಂದು ದೊಡ್ಡ ಅಧಿಕಾರಿ ಒಬ್ಬ ವೇಟರ್ನ ಕಾಲಿಗೆ ಏಕೆ ಬಿದ್ದಳು? ಈಗ ರಾಧಿಕಾ ಹೇಳಿದಳು, ಬಹುಶಃ ನೀವು ನನ್ನನ್ನು ಮರೆತಿದ್ದೀರಿ, ಆದರೆ ನಾನು ನಿಮ್ಮನ್ನು ಮರೆಯಲಿಲ್ಲ. ಇದನ್ನು ಕೇಳಿ ರಮೇಶ್ ಸ್ವಲ್ಪ ಯೋಚಿಸುತ್ತಾ ಹೇಳಿದನು, ಮೇಡಂ, ನನಗೆ ನೀವು ಯಾರು ಎಂದು ಗೊತ್ತಾಗುತ್ತಿಲ್ಲ, ನೀವೇನು ಮಾತನಾಡುತ್ತಿದ್ದೀರಿ ಎಂದಾಗ ರಾಧಿಕಾ ಹೇಳಿದಳು, ಕೆಲವು ವರ್ಷಗಳ ಹಿಂದೆ ನಾನು ನನ್ನ ತಂದೆಯ ಜೊತೆಗೆ ಈ ಹೋಟೆಲ್ಗೆ ದೋಸೆ ತಿನ್ನಲು ಬಂದಿದ್ದೆ. ಆ ಸಂದರ್ಭದಲ್ಲಿ ನೀವೇ ನಮ್ಮ ಟೇಬಲ್ಗೆ ಸರ್ವ್ ಮಾಡಲು ಬಂದಿದ್ರಿ. ನಂತರ ನೀವು ಹೋಗಿ ಮಾಲೀಕರಿಗೆ ಹೇಳಿದಾಗ ಮಾಲೀಕರು ತುಂಬಾ ಆದರದಿಂದ ನಮ್ಮನ್ನು ಬರಮಾಡಿಕೊಂಡು ಸೆಲೆಬ್ರೇಷನ್ ಮಾಡಿದರು. ನಾನು ಇಂದು ಏನಾಗಿದ್ದರೂ ಅದು ನಿಮ್ಮಿಂದಲೇ ಆಗಿದ್ದೇನೆ. ಒಂದು ವೇಳೆ ನೀವು ನನಗೆ ಪ್ರೋತ್ಸಾಹ ನೀಡಿರದಿದ್ದರೆ ನಾನು ಸೀಮಿತ ಚೌಕಟ್ಟಿನಲ್ಲಿ ನನ್ನ ಅಭ್ಯಾಸವನ್ನು ಮುಂದುವರಿಸುತ್ತಿದ್ದೆ. ಇದನ್ನು ಕೇಳಿದ ರಮೇಶ್ನಿಗೆ ಎಲ್ಲ ವಿಷಯ ಅರ್ಥವಾಯಿತು. ಅವನು ಕೂಡ ಈಗ ರಾಧಿಕಾಳನ್ನು ಗುರುತಿಸಿದನು ಮತ್ತು ಹೇಳಿದನು, ಮಗಳೇ ಒಳ್ಳೆಯದೇ ಆಯಿತು, ನೀನು ಕಲೆಕ್ಟರ್ ಸಾಹೇಬ್ ಆಗಿದ್ದೀಯಾ. ಕಲೆಕ್ಟರ್ ಆದ ನಂತರ ನೀನು ಈ ರೀತಿ ನಮ್ಮ ಬಳಿ ಬರುವೆ ಎಂದು ನಾನು ಯೋಚಿಸಿರಲಿಲ್ಲ. ಈ ಎಲ್ಲ ಮಾತುಗಳನ್ನು ಕೇಳಿ ಅಲ್ಲಿ ಇರುವವರೆಲ್ಲರೂ ಅಚ್ಚರಿಗೊಂಡರು. ಈ ಹುಡುಗಿ ಕಲೆಕ್ಟರ್ ಆದ ಮೇಲೆ ಕೂಡ ಇಲ್ಲಿಗೆ ಬಂದು ವೇಟರ್ನ ಕಾಲಿಗೆ ಬಿದ್ದಳು. ಅವನು 10ನೇ ತರಗತಿಯಲ್ಲಿ ಟಾಪರ್ ಆಗಿದ್ದಕ್ಕೆ ಆ ರೀತಿಯಲ್ಲಿ ಅಭಿನಂದನೆ ಸಲ್ಲಿಸಿದ್ದನು. ಈಗ ರಾಧಿಕಾ ರಮೇಶ್ನಲ್ಲಿ ಹೋಟೆಲ್ ಮಾಲೀಕರನ್ನು ಕರೆಯಲು ಹೇಳಿದಳು. ಆಗ ರಮೇಶ್ ತುಂಬಾ ದುಃಖದಿಂದ ಹೇಳಿದನು, ಮಗಳೇ ಆ ಮಾಲೀಕರು ಈ ಹೋಟೆಲನ್ನು ಮಾರಿದ್ದಾರೆ. ಆಗ ರಾಧಿಕಾ ರಮೇಶ್ನಲ್ಲಿ ಕೇಳಿದಳು, ಅವರು ಈ ಹೋಟೆಲ್ ಮಾರಾಟ ಮಾಡಲು ಕಾರಣವೇನು, ಅಂತಹ ಯಾವ ಘಟನೆ ನಡೆಯಿತು ಎಂದು ಕೇಳಿದಾಗ ರಮೇಶ್ನು ಆ ಹೋಟೆಲ್ ಮಾಲೀಕರ ಇಡೀ ಕಥೆಯನ್ನು ಹೇಳಿದನು. ಅವರ ಪತ್ನಿಯ ಕಾಯಿಲೆಯಿಂದಾಗಿ ಮೊದಲು ಅವರು ತಮ್ಮ ಮನೆಯನ್ನು ಮಾರಾಟ ಮಾಡಿದರು. ಮನೆಯ ನಂತರ ಅವರಿಗಿರುವ ಎಲ್ಲ ಜಮೀನುಗಳನ್ನು ಮಾರಾಟ ಮಾಡಿದರು. ಇದಾದ ಮೇಲೂ ಕೂಡ ಅವರ ಪತ್ನಿಯ ಆರೋಗ್ಯ ಸುಧಾರಿಸಲಿಲ್ಲ. ಅವರ ಪತ್ನಿಯ ಸಾವಾಯಿತು. ಪತ್ನಿಯ ಸಾವಿನಿಂದಾಗಿ ಅವರು ತುಂಬಾ ವಿಚಲಿತರಾದರು. ಇದರಿಂದಾಗಿ ಅವರು ತುಂಬಾ ಡ್ರಿಂಕ್ಸ್ ಶುರು ಮಾಡಿದರು. ಸಾರಾಯಿ ಕುಡಿದು ಅಲ್ಲಿ ಇಲ್ಲಿ ಸುತ್ತಾಡತೊಡಗಿದರು. ಅವರ ಪರಿವಾರದಲ್ಲಿ ಬೇರೆ ಯಾರೂ ಇರಲಿಲ್ಲ, ಮಕ್ಕಳು ಕೂಡ ಇರಲಿಲ್ಲ. ಹಾಗೆ ಅಲ್ಲಿ ಸುತ್ತಾಡತೊಡಗಿದರು. ಒಂದು ದಿನ ಅವರು ಹಾಗೆ ಸುತ್ತಾಡುತ್ತಾ ನನಗೆ ಸಿಕ್ಕಿದರು. ಇದಾದ ಮೇಲೆ ನಾನು ಅವರನ್ನು ನನ್ನ ಮನೆಯಲ್ಲಿ ಇಟ್ಟುಕೊಂಡಿದ್ದೇನೆ. ನಾನು ಅವರನ್ನು ನನ್ನ ಮನೆಯಲ್ಲಿ ಇಟ್ಟು ಅವರ ಸೇವೆ ಮಾಡುತ್ತಿದ್ದೇನೆ. ಇದನ್ನು ಕೇಳಿ ರಾಧಿಕಾಳಿಗೆ ತುಂಬಾ ದುಃಖವಾಯಿತು. ಅವಳ ಕಣ್ಣಿಂದ ಕಣ್ಣೀರು ಸುರಿಯತೊಡಗಿತ್ತು. ಇದಾದ ಮೇಲೆ ರಾಧಿಕಾ ರಮೇಶ್ ಅವರನ್ನು ತನ್ನ ಗಾಡಿಯಲ್ಲಿ ಕುಳ್ಳಿರಿಸಿಕೊಂಡು ರಮೇಶ್ನ ಮನೆಗೆ ಹೊರಟಳು. ಅಲ್ಲಿಗೆ ಹೋದ ಮೇಲೆ ಹೋಟೆಲ್ ಮಾಲೀಕರನ್ನು ನೋಡಿ ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಹೋಗಿ ಅವರ ಪಾದವನ್ನು ಹಿಡಿದುಕೊಂಡಳು. ಈಗ ಹೋಟೆಲ್ ಮಾಲೀಕರಿಗೆ ಏನೂ ಅರ್ಥವಾಗಲಿಲ್ಲ. ಆಗ ರಮೇಶ್ ಹೇಳಿದನು, ಮಾಲೀಕರೇ, ಇವಳು ಅದೇ ಹುಡುಗಿ. ಇವಳಿಗಾಗಿ ನೀವು ಬಹಳ ವರ್ಷಗಳ ಹಿಂದೆ ಹೋಟೆಲ್ನಲ್ಲಿ ಪಾರ್ಟಿ ಸೆಲೆಬ್ರೇಟ್ ಮಾಡಿದ್ರಿ. ಎಲ್ಲರಿಗೂ ಫ್ರೀಯಾಗಿ ಪಾರ್ಟಿ ಕೊಟ್ಟಿದ್ರಿ. ಈ ಮಾತನ್ನು ಕೇಳಿ ಹೋಟೆಲ್ ಮಾಲೀಕರ ಕಣ್ಣಿನಲ್ಲಿ ನೀರು ಇಳಿಯಿತು. ಈಗ ಅವರಿಗೆ ತುಂಬಾ ವಯಸ್ಸಾಗಿತ್ತು. ಈಗ ರಾಧಿಕಾ ಆ ಹೋಟೆಲ್ ಮಾಲೀಕರಿಗೆ ಆಸರೆ ನೀಡಿದಳು ಮತ್ತು ಹೇಳಿದಳು, ಏನು ತೊಂದರೆ ಇಲ್ಲ, ನಿಮ್ಮ ಜೀವನದಲ್ಲಿ ನಡೆಯಬಾರದು ನಡೆದು ಹೋಗಿದೆ. ಆದರೆ ಅದು ನಡೆಯುವುದನ್ನು ಯಾರಿಂದಲೂ ತಡೆಯಲು ಸಾಧ್ಯವಿಲ್ಲ. ಆಗಿದ್ದು ಆಗಿ ಹೋಯಿತು ಎಂದು ರಾಧಿಕಾ ಹೋಟೆಲ್ ಮಾಲೀಕರನ್ನು ತನ್ನ ಜೊತೆ ಕರೆದುಕೊಂಡು ಬಂದಳು. ಅಲ್ಲಿ ತನ್ನ ತಂದೆಯ ಜೊತೆಗೆ ಅವರನ್ನು ನೋಡಿಕೊಂಡಳು. ಅವಳ ತಂದೆಯು ಕೂಡ ಹೋಟೆಲ್ ಮಾಲೀಕರ ಕಥೆಯನ್ನು ಕೇಳಿ ತುಂಬಾ ದುಃಖಿತನಾದನು. ಏಕೆಂದರೆ ಹೋಟೆಲ್ ಮಾಲೀಕರು ವಾಸ್ತವದಲ್ಲಿ ಒಬ್ಬ ಪ್ರಾಮಾಣಿಕ ವ್ಯಕ್ತಿಯಾಗಿದ್ದರು. ಯಾವ ವ್ಯಕ್ತಿಯ ಜೊತೆಗೂ ನಡೆಯಬಾರದಂತ ಘಟನೆ ಅವರೊಂದಿಗೆ ನಡೆದಿತ್ತು. ಈಗ ರಾಧಿಕಾ ತುಂಬಾ ಚೆನ್ನಾಗಿ ಅವರಿಬ್ಬರ ಸೇವೆ ಮಾಡುತ್ತಿದ್ದಳು. ರಮೇಶ್ಗೂ ಕೂಡ ರಾಧಿಕಾ ಹೇಳಿದಳು, ನಿಮಗೆ ಎಂದಾದರೂ ಏನಾದರೂ ಸಹಾಯ ಬೇಕಿದ್ದರೆ ನೀವು ನನ್ನಲ್ಲಿ ನಾಚಿಕೆ ಪಡದೆ ಕೇಳಬಹುದು. ಇದಾದ ಮೇಲೆ ರಾಧಿಕಾ ತನ್ನ ಹುದ್ದೆಯನ್ನು ಅಲಂಕರಿಸಿದಳು. ಕ್ರಮೇಣ ರಾಧಿಕಾಳ ಮದುವೆ ಕೂಡ ನಡೆಯಿತು. ಈ ಮೊದಲು ರಾಧಿಕಾ ಆ ಹುಡುಗನಲ್ಲಿ ಹೇಳಿದಳು, ನನಗೆ ಇಬ್ಬರು ತಂದೆಯರಿದ್ದಾರೆ, ಅವರಿಬ್ಬರು ನನ್ನ ಜೊತೆ ಇರುತ್ತಾರೆ ಮತ್ತು ನೀನು ಅವರ ಸೇವೆಯನ್ನು ಕೂಡ ಮಾಡಬೇಕು.
ಇದನ್ನು ಅವಳ ಪತಿ ಕೂಡ ಒಪ್ಪಿಕೊಂಡರು ಮತ್ತು ರಾಧಿಕಾ ತನ್ನ ತಂದೆ ಹಾಗೂ ಹೋಟೆಲ್ ಮಾಲೀಕರನ್ನು ತನ್ನ ಜೊತೆ ಕರೆದುಕೊಂಡು ಗಂಡನ ಮನೆಗೆ ಬಂದಳು. ಗಂಡ ಹೆಂಡತಿ ಇಬ್ಬರು ಅವರ ಸೇವೆ ಮಾಡಲು ಶುರು ಮಾಡಿದರು. ಯಾವಾಗ ರಾಧಿಕಾಳ ಗಂಡನಿಗೆ ಅವಳ ಮತ್ತೊಂದು ತಂದೆ ಯಾವ ಕಾರಣಕ್ಕಾಗಿ ಇವಳ ಜೊತೆಗಿದ್ದಾರೆ ಎಂದು ಗೊತ್ತಾಗುತ್ತದೋ ಆಗ ಅವನು ಕೂಡ ಅವರನ್ನು ತುಂಬಾ ಗೌರವದಿಂದ ನೋಡಿಕೊಂಡನು. ಇದು ಒಂದು ಹುಡುಗಿಯ ಸತ್ಯ ಘಟನೆ ಆಧಾರಿತ ಕತೆ. ಈ ಹುಡುಗಿ 10ನೇ ಕ್ಲಾಸ್ನಲ್ಲಿ ರ್ಯಾಂಕ್ ಬಂದ ನಂತರ ಅದರ ಒಂದು ಸೆಲೆಬ್ರೇಷನ್ ಅವಳ ಜೀವನವನ್ನೇ ಬದಲಿಸಿತ್ತು. ಪ್ರಿಯ ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.